ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎನ್ನುವ ಹಾಗೆ ರಾಮದುರ್ಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಒಂದು ಸಂಸ್ಥೆಯಾಗಿರುವಂಥ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಹೈಸ್ಕೂಲ್ನ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇಂದು ಕಾನೂನು ಅರಿವು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿತ್ತು. ರಾಮದುರ್ಗದ ಪೊಲೀಸ್ ಠಾಣೆಯಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ರಾಮದುರ್ಗ ಠಾಣೆಯ ಪಿ ಎಸ್ ಐ ಆದಂಥ ಶ್ರೀಮತಿ ಸವಿತಾ ಮುನ್ಯಾಳ್ ಹಾಗೂ ಸಿಬ್ಬಂದಿಗಳಿಂದ ವಿದ್ಯಾರ್ಥಿಗಳಿಗೆ ಕಾನೂನಿನ ಕುರಿತು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಸವಿತಾ ಮುನ್ಯಾಳ್ ಅವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಚಲಿತವಾಗಿ, ಅಂದರೆ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂತಹ ಕೆಲವೊಂದು ವಿಡಿಯೋಗಳನ್ನಾಗಲಿ ಮೆಸೇಜ್ಗಳನ್ನಾಗಲಿ ಫಾರ್ವರ್ಡ್ ಮಾಡದೇ ಇರೋ ರೀತಿ, ಹಾಗೆ ಅದನ್ನು ಯಾವ ರೀತಿ ಎಲ್ಲ ಉಪಯೋಗಿಸ್ಬೇಕಂತ ತಿಳುವಳಿಕೆಯನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳಿಕೊಟ್ರು. ಅದೇ ರೀತಿ ಸಿಬ್ಬಂದಿಗಳು ಠಾಣೆಯಲ್ಲಿ ಯಾವ್ಯಾವ ರೀತಿಯೆಲ್ಲ ಕಾರ್ಯಗಳನ್ನು ನಿರ್ವಹಿಸ್ತಾರೆ ಎಂಬುದನ್ನು ವಿದ್ಯಾರ್ಥಿಗಳಿಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ಬನ್ನಿ ವೀಕ್ಷಿಸೋಣ.
ಚೆನ್ನಾಗಿ ಓದಾತ್ರಿ? ಪೆನ್ಸಿಲ್ ಎಲ್ಲ ಸರಿ ನಿಂದ್ರಿಸ್ಬೇಕಿಲ್ಲ ತಿಳುವಳಿಕೆ ಹೈಯೆಸ್ಟ್ ಮಾಡ್ಬೇಕಲ್ಲ. ಹ್ಮ್ ಸ್ಕೋರ ನೀವು ಏನ್ ಸ್ಕೋರ್ ಮಾಡ್ತೀರಿ ಅದರಿಂದ ನಿಮ್ ಶಾಲಿದ ಸ್ಟೇಷನ್ಗೆ ಏನ್ರ ಬಂದಿದ್ರಿ? ಇಲ್ಲ, ಒಂದಿಷ್ಟು ಮಂದಿ ಬಂದ್ರಿ, ಒಂದಿಷ್ಟು ಮಂದಿ ಬಂದಿಲ್ಲಲ್ಲ. ಸ್ಟೇಷನ್ ಬಗ್ಗೆ ಗೊತ್ತೈತ್ಯಾ ತಮಗ? ಹ್ಮ್ ಪೊಲೀಸ್ ಸ್ಟೇಷನ್ ಅಂದ್ರೆ ಏನ್? ಪೊಲೀಸರಿಗೆ ಹೆದರ್ತೀರಾ ಇಲ್ಲ? ಯಾಕೆ ಹೆದರ್ತೀರಿ? ಹಾ ಹಾ ಮತ್ತ
ಜೈಲು ಶಿಕ್ಷೆ ಕೊಡ್ತಾರೆ.
ಮತ್ತೆ ಎದಕ್ ಹೆದರ್ತೀರಿ? ಹಾ ಏನ್ ಹೆದರೋ ಅವಶ್ಯಕತೆ ಇಲ್ಲ. ಹಾ ನಾವು ನಾವು ನಿಮ್ ತರನ ಮನುಷ್ಯರ್ ಇರ್ತೇವೆ. ಏನಿದ್ ಕಾನೂನನ್ನ ಪಾಲನೆ ಮಾಡಲ್ದವ್ರಿಗೆ ಕಾನೂನನ್ನ ಪಾಲನೆ ಮಾಡ್ರಿ ಅಂತ ಹೇಳಿ ಅರಿವು ಮೂಡಿಸ್ತಿರ್ತೇವೆ ಅಷ್ಟೇ. ಹ್ಮ್ ಏನ ಯಾರಾರ ಕಾನೂನ್ ಬಿಟ್ಟು ಏನಾರ ಮಾಡ್ತಿರ್ತಾರಲ್ಲ, ಅಪರಾಧಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಾರಲ್ಲ, ಅಂತವ್ರಿಗೆ ಏನ್ ಮಾಡ್ತೀವಿ ನಾವು? ಶಿಕ್ಷೆಯನ್ನು ಕೊಡಿಸುವಂತ ಕೆಲಸ ಮಾಡ್ತೀವಿ. ಸುಮ್ಮನೆ ಕಾನೂನು ಪಾಲನೆ ಮಾಡೋರ್ಗೆ ಸುಮ್ಮನೆ ಯಾರು ಏನ್ ಪೊಲೀಸರು ಇದು ಮಾಡಲ್ಲ. ಹ್ಮ್ ಈಗ ತಮ್ಗ ಹದಿನಾರು ವರ್ಷ ಅಲ್ಲ, ಹದಿನಾರು ವರ್ಷದಲ್ಲಿ ಹೆಚ್ಚು ಕಡಿಮೆ ಹದಿನಾರು ವರ್ಷ. ನಾವ್ ಏನ್ ಮಾಡ್ಬೇಕು? ವಯಸ್ಸೊಳಗ ಹದಿನೆಂಟು ವರ್ಷ ವರ್ಷ ಆಗುತನನು ತಮ್ಗೇನ ಮೈನರ್ ಹುಡುಗರು ಅಂತ ಕರಿತಾರ ತಮ್ಗೆಲ್ಲಾರು. ಹ್ಮ್ ಹದಿನೆಂಟು ವರ್ಷ ಆದ್ಮ್ಯಾಗ ನಿಮ್ಗೆ ಏನೋ ಒಂದು ಕಾನೂನನ್ನ ಇದು ಮಾಡಾಕ ಅವಕಾಶ ಇರ್ತೈತಿ. ಆ ಯಾವ್ದ್ರ ಹುಡುಗಿಯರಿಗೆ ಮದ್ವೆ ವಯಸ್ಸು ಎಷ್ಟು ತಮ್ದ? ಇಪ್ಪತ್ತೊಂದ್. ನಿಮ್ದ ಹದ್ ಹದಿನೆಂಟು. ಹಾ, ಇಷ್ಟು ವರ್ಷ ಆಗೋ ಮಟನು ಯಾರು ಮಾಡ್ಬಾರ್ದು. ಮನ್ಯಾಗ ಬಾಲ್ಯ ವಿವಾಹ ಮಾಡ್ತಿರ್ತಾರೆ. ಇತ್ತೀಚಿನ ದಿನಮಾನದೊಳಗ ಭಾಳ ಜಾಸ್ತಿ ಆಗಿದಾವ.
ಅಂತ ನಾ ಮೊನ್ನೆ ಒಂದು ಪೇಪರ್ ನ್ಯೂಸ್ ಬಂತು, ಬಾಲ್ಯ ವಿವಾಹ ಪ್ರಕರಣಗಳು ಹೆಚ್ಚಾಗಿ ಹೆಚ್ಚಿನ ಬಾಲ್ಯ ಹುಡುಗಿಯರ ಗರ್ಭಿಣಿ ಆಗೋ ಸಂಖ್ಯೆ ಹೆಚ್ಚಾಗೈತೆ ಅಂತ ಒಂದು ಪೇಪರ್ ನ್ಯೂಸ್ ಬಂತು. ಅದಕ್ಕೆ ದಯವಿಟ್ಟು ಏನ್ ಮಾಡ್ಬೇಕಂದ್ರ ನಿಮ್ಮ ಮನ್ಯಾಗ ಯಾರಾರ ಆ ಥರದ ವಿವಾಹಗಳ ಮಾಡ್ತಿದ್ರ ನಮಗ ಹೇಳ್ಬೇಕು. ಹಿಂಗ ಮನ್ಯಾಗ ಹೇಳಾಕ ಒಟ್ಟ ತ ಇದು ಆಗಲ್ಲಪ್ಪ, ಒಟ್ಟ ಆಸ್ಪದನ ಇಲ್ಲ ಅಂತಂದ್ರ ನಮ್ದು ಒಂದು ಇದೈತಿ, ಒನ್ ಒನ್ ಟು ಅಂತ ಹೇಳಿ ಐತಿ. ಹ್ಮ್ ಒನ್ ಒನ್ ಟು ನಂಬರ್ ಐತಿ, ಅದಕ್ಕೆ ಕಾಲ್ ಮಾಡ್ಬೇಕು ತಾವೆಲ್ಲರೂ. ಹಂಗಂದ್ರೆ ಇಮಿಡಿಯೇಟ್ ನಮ್ಗೆ ಅವ್ರು ಇನ್ಫಾರ್ಮ್ ಮಾಡ್ತಾರೆ. ಒನ್ ಜೀರೋ ನೈನ್ ಏಟ್ದವ್ರು ನೀವು ಅಲ್ಲಿ ಕಾಲ್ ಮಾಡಿದ್ರೆ ನಮ್ಗೆ ಹೇಳ್ತಾರೆ ಅವ್ರು. ಆಮೇಲೆ ಅವರು ಅವ್ರ ಮಕ್ಕಳ ಕಲ್ಯಾಣ ಇಲಾಖೆದವರು ಬರ್ತಾರೆ, ಬಂದು ಅದನ್ನ ಮದುವೆಯನ್ನ ತಡೆಯುವಂತ ಕಾರ್ಯ ಮಾಡ್ತಾರೆ. ಜಾಸ್ತಿ ಮೂರ್ನಾಲ್ಕು ಒಂದು ಐದಾರು ಜನಕ್ಕೆ ನಾವು ಸ್ಟಾಪ್ ಮಾಡಿದೀವಿ ಅವನ್ನ. ಅಂಥವು ಏನಾರ ಕಂಡು ಬಂದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಮಾಹಿತಿ ಕೊಡ್ಬೇಕು. ಆಮೇಲೆ ನೀವೆಲ್ಲ ಹುಡುಗರು ಏನ್ ಮಾಡ್ತೀರಿ, ಹುಡುಗಿಯರು ಕಮ್ಮಿ, ಹುಡುಗರು ಏನ್ ಮಾಡ್ತೀರಿ, ನಿಮ್ಗೆ ಇನ್ನ ಲೈಸೆನ್ಸ್ ಸಿಕ್ಕಿರಂಗಿಲ್ಲ. ನಿಮ್ಗೆ ಹದಿನೆಂಟು ವರ್ಷ ಆದ್ಮ್ಯಾಗ ನಿಮ್ಗೆ ಲೈಸೆನ್ಸ್ ಕೊಡ್ತಾರ, ಹೌದಾ? ನೀವು ಇನ್ನೂ ಗಾಡಿ ವಾಹನ ಓಡ್ಸಕ್ ನಿಮ್ಗೆ ಏನಾರ ಅವಕಾಶ ಐತಾ? ಇಲ್ಲ. ಆದ್ರೂ ಕೂಡ ಓಡಿಸ್ತಿರಿಲ್ಲ, ಓಡಿಸ್ತಿರಿಲ್ಲ. ಮನ್ಯಾಗ ಬೈಕ್ ಇತ್ತ ಅಂತ ತಗೊಂಡ್ ಹೋಗ್ಬಿಡ್ತೀರಿ, ಯಾರು ನೋಡಂಗಿಲ್ಲ, ಹೇಳಂಗಿಲ್ಲ, ಕೇಳಂಗಿಲ್ಲ. ಯಾ ಕಡೆ ಬೇಕಾದ್ರೆ ಯಾರಿಗಾರ ಮ್ಯಾಗ ಹೊಡಸಿ ಏನಾರ ಹಾಕೊಂಡ್ ಹೋದ್ರಿ, ನೀವರ ಏನಾರ ಆಗ್ಲಿ, ಆಮೇಲೆ ಅಪೋಸಿಟ್ ಯಾರಿಗಾರ ಬಂದವ್ರಿಗಾರ ಏನಾರ ಗಾಯ ಆತಂದ್ರ ಯಾರು ಹೋಗ್ತಾರಪ್ಪ ಅಂತಂದ್ರ ನೀವು ಹೋಗ್ತೀರಿ. ನೀವು ಮತ್ತ ನಿಮ್ಮ ವಾಹನದ ಮಾಲೀಕರು ಯಾರು ಇರ್ತಾರಲ್ಲ ಅವ್ರಿಗೆ ದಂಡ ಆಗ್ತೈತಿ. ಒಬ್ರು ಏನಾರ ಡೆತ್ ಆದ್ರಂತಂದ್ರ, ನೀವು ಡೆತ್ ಆಗ್ಲಿ, ಇಲ್ಲಂದ್ರ ನೀವ್ ಯಾರ ಅಪೋಸಿಟ್ ಪಾರ್ಟಿ ಅವ್ರನ್ನ ಡೆತ್ ಮಾಡಿದ್ರಂತಂದ್ರ ವಾಹನದ ಮಾಲೀಕರ ಅದರದ ದಂಡವನ್ನ ಭರಿಸ್ಬೇಕಾಗತ್ತ. ಅದಕ್ಕೆ ನಿಮ್ದು ಕೂಡ ರಿಮಾರ್ಕ್ ಆಗತ್ತೆ. ಅದಕ್ಕೆ ಯಾರು ದಯವಿಟ್ಟು ಯಾರು ವಾಹನವನ್ನ ಚಾಲನೆ ಮಾಡಬಾರ್ದು, ಬೈಕ್ ಓಡಿಸ್ಬಾರ್ದು ಯಾರು. ನಿಮ್ ಲೈಸೆನ್ಸ್ ತಗೋರಿ, ಇನ್ನ ಎರಡು ವರ್ಷ ಆರಾಮ್ ಸಾಲಿ ಕಲಿಬೇಕು ಎಲ್ಲಾರು. ಏನೈತಲ್ಲ ಓದೋ ಟೈಮ್ ಐತ್ಲೆ, ಅದ್ರಾಗ ಓದ್ಬೇಕ. ನಂತರ ಲೈಸೆನ್ಸಿಗೆ ಅಪ್ಲೈ ಮಾಡ್ರಿ. ಹದಿನೆಂಟು ವರ್ಷ ಆದ್ಮ್ಯಾಗ ಎಲ್ಲೆಲ್ಲಾರು ಬರ್ತೈತಿ ತಗೋರಿ, ಕಲೀರಿ ಆರ್ ತಿಂಗಳ ನಂತರ ಗಾಡಿ ಓಡ್ಸಾಕ್ ನಿಮ್ಗೆ ಲೈಸೆನ್ಸ್ ಸಿಗ್ತಾರ ಓಡಿಸ್ರಿ, ಏನ್ ತೊಂದ್ರೆ ಇಲ್ಲ. ಬಟ್ ಅದಕ್ಕಿಂತ ಬಿಫೋರ್ ನೀವು ಲೈಸೆನ್ಸ್ ಇಲ್ದ ಗಾಡಿ ಓಡಿಸಿದ್ರಂದ್ರ ಅಪಘಾತಗಳಾದ್ರ ನೀವು ಹೊಣೆಗಾರ ಆಗ್ತೀರಿ, ನಿಮ್ ತಂದೆ ತಾಯಿ ಹೊಣೆಗಾರ ಆಗ್ತಾರೆ, ವಾಹನದ ಮಾಲೀಕರು ಯಾರು ಇರ್ತಾರಲ್ಲ ಅವ್ರು ಹೊಣೆಗಾರ ಆಗ್ತಾರೆ. ಅದಕ್ಕೆ ನೀವು ಯಾರಿಗೂ ಆ ಥರ ಇದು ಮಾಡ್ಬಾರ್ದು. ಫ್ಯಾಮ್ಲಿ ಎರಡು ಫ್ಯಾಮ್ಲಿ ನಾಶ ಆಗ್ತಾವಲ್ಲ, ಒಂದು ನಿಮ್ದು, ಇನ್ನೊಂದು ಅಪೋಸಿಟ್ ಫ್ಯಾಮ್ಲಿ, ಎರಡು ಫ್ಯಾಮ್ಲಿಗಳಿಗೆ ಬರ್ಡನ್ ಆಗ್ತೈತಿ, ಹೌದಿಲ್ಲ? ಅದಕ್ಕೆ ದಯವಿಟ್ಟು ಯಾರು ನೀವು ಅದ್ರ ಲೈಸೆನ್ಸ್ ಇಲ್ದ ಗಾಡಿ ಓಡಿಸ್ಬಾರ್ದು. ಮತ್ತು ನಿಮ್ಮ ಪಾಲಕರಿಗೆ ಹೇಳ್ಬೇಕು, ಲೈಸೆನ್ಸ್ ತಗೊಂಡ್ ಗಾಡಿ ಓಡಿಸ್ರಿ, ಆಮೇಲೆ ಹೆಲ್ಮೆಟ್ ಹಾಕೊಂಡು ಓಡಿಸ್ರಿ ಅಂತ ಹೇಳ್ಬೇಕು. ನಿಮ್ಮ ಮನ್ಯಾಗೆಲ್ಲ ಹಂಗ ಹೋಗ್ತಿರ್ತಾರ ನೋಡಿಲ್ಲ, ಬರ್ರ ಅಂತ ಹೇಳಿ ಕೆಲಸ ಐತಪ್ಪ ಅಂತ ಹೇಳಿ, ಏನ್ ಇಲ್ಲೇ ಹೋಗಿ ಬರ್ತೇನೆ ತಡೆ ಅಂತ ಹೋಗ್ತಾರ. ಅವಾಗನ ಎಮರ್ಜೆನ್ಸಿ ಒಳಗ್ ಹೋದಾಗನ ಭಾಳ ಅಪಘಾತಗಳಾಗೋ ಚಾನ್ಸಸ್ ಇರ್ತಾವ. ಅದಕ್ಕೆ ಹೆಲ್ಮೆಟ್ ಹಾಕೊಂಡ್ ಗಾಡಿ ಓಡಿಸ್ರಿ ಅಂತ ಹೇಳಿ. ಪೋಕ್ಸೋ ಕಾಯ್ದೆ ಐತಿ, ಗೊತ್ತೈತಲ್ಲ, ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಗಳ ತಡೆ ಕಾಯ್ದೆ ಅಂತ ಎರಡ್ ಸಾವಿರದ ಹನ್ನೆರಡರೊಳಗೆ ಅದನ್ನ ಜಾರಿಗೆ ತಂದ್ರು. ಆ ತರದ್ ಏನಾರ ನಿಮಗ ಕಂಡು ಬಂತಪ್ಪ ಅಂತಂದ್ರ ಇಮಿಡಿಯೇಟ್ ಆಗಿ ನಮಗೆ ತಿಳಿಸ್ಬೇಕು. ಸುಳ್ ಸುಳ್ಳಲ್ಲ, ಕರೆ ಕರೆ ಇದ್ರ ಅಷ್ಟೇ ಮಾಡ್ಬೇಕು ಅದನ್ನ. ಯಾರಾರ ನಿಮಗ್ ಕಿರುಕುಳ ಕೊಡ್ತಿದ್ರ, ನಿಮ್ಗೆ ಯಾರಾರ ಚುಡಾಯಿಸ್ತಿದ್ರ ಅಂತವೇನ ಸನ್ನಿವೇಶಗಳಿದ್ವು ಅಂತಂದ್ರ ನಮ್ಮ ಗಮನಕ್ಕ ತಗೊಂಬರ್ರಿ. ನಾವೇನ್ ಅದನ್ನ ಮಾಹಿತಿಯನ್ನ ಯಾರಿಗೂ ಸ್ಪ್ರೆಡ್ ಮಾಡಂಗಿಲ್ಲ. ಮಕ್ಕಳ ಮ್ಯಾಗ ಆಗಿದ್ದನ್ನ ಇಂಥವ್ರು ಹೇಳ್ಯಾರ, ಇಂತ ಹಿಂಗ ಆಗೈತಿ ಅಂತ ಹೇಳಿ ಎಲ್ಲೂ ಅದನ್ನ ಸ್ಪ್ರೆಡ್ ಮಾಡಕ್ ಯಾರಿಗೂ ಅವಕಾಶ, ಕಾನೂನೊಳಗ ಅವಕಾಶ ಇಲ್ಲ. ಅದಕ್ಕೆ ದಯವಿಟ್ಟು ನಾವು ಅದನ್ನ ಗೌಪ್ಯವಾಗಿ ಇಡ್ತೀವಿ. ನಮಗ್ ಏನಾರ ಅಂತ ಸಮಸ್ಯೆಗಳಿದ್ರ ನಮ್ ಕಡೆ ಬಂದು ತಾವು ಪರಿಹಾರವನ್ನ ಪಡೆದುಕೊಳ್ಬಹುದು. ಇಮಿಡಿಯೇಟ್ ಆಗಿ ಮಾಡ್ಬೇಕು ಅದನ್ನ. ಯಾಕಂತಂದ್ರ ನೀವೇನ್ ಮಾಡ್ತೀರಿ, ಎಲ್ಲರೂ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ರಿ ಕರೋನಾ ಟೈಮ್ದಾಗ ಮೊಬೈಲ್ ಒಳಗ ಪಾಠ ಕೇಳಿ ಕೇಳಿ ಇನ್ನೂವರೆಗೂ ಕಂಟಿನ್ಯೂ ಇಟ್ಕೋತೀರಿ. ಬಟ್ ಅದನ್ನ ಎದಕ್ಕೆ ಯೂಸ್ ಮಾಡ್ಕೋಬೇಕು ಅದನ್ನ ಅಷ್ಟೇ ಯೂಸ್ ಮಾಡ್ಕೋಬೇಕು. ಪಾಠ ಕೇಳಬೇಕು, ಆಮೇಲೆ ಮತ್ತೆ ಸುಮ್ಮನೆ ಇಟ್ಬಿಡ್ಬೇಕು. ಅದನ್ನ ಫಾಲ್ತು ಇನ್ಸ್ಟಾಗ್ರಾಮ್ದಾಗ, ಫೇಸ್ಬುಕ್ನ್ಯಾಗ, ವಾಟ್ಸಪ್ನ್ಯಾಗ ಮೆಸೇಜ್ ಮಾಡ್ಕೊಂತ ಕುಂದ್ರುದು, ಅವರು ಫೋಟೋ ಕಳ್ಸೋದು, ಇವರು ಫೋಟೋ ಕಳ್ಸೋದು, ಅವ್ರ ಮೆಸೇಜ್ ಕಳ್ಸೋದು, ಇವ್ರ ಮೆಸೇಜ್ ಕಳ್ಸೋದು ಮಾಡಿರ ಆದ್ಮ್ಯಾಗ ಏನಾಗತ್ತ, ದೊಡ್ಡದಾಗ್ಬಿಡ್ತೈತೆ ಅದು. ಹೊಳ್ಳಿ ನೀವು ರಿಪ್ಲೈ ಮಾಡೋದು, ಅನ್ನೋನ್ ಪರ್ಸನ್ ಯಾರ ಒಂದು ಇಮೇಲ್ ಕಳಿಸ್ತಾರೆ ನಿಮಗೆ, ಮೆಸೇಜ್ ಕಳಿಸ್ತಾರ, ಹೊಳ್ಳಿ ನೀವು ರಿಪ್ಲೈ ಮಾಡ್ತೀರಿ, ಆಮೇಲೆ ಫೋಟೋಸ್ ಕಳಿಸ್ತೀರಿ, ಅವರು ಕಳಿಸ್ತಾರ. ಆ ಥರ ಆದಾಗ ಏನಾಗತ್ತ, ಅದನ್ನ ದುರುಪಯೋಗ ಪಡಿಸ್ಕೋತಾರ ಅವ್ರು. ನೀವು ಹಂಗೆ ಅವ್ರು ಒಂದೇನೋ ಲೈಕ್ ಕಳಿಸ್ತಾರ, ನೀವು ಅದು ಚಂದ ಬ್ಯೂಟಿ ಅದು ಇದು ಏನಾನ ನೋಡಿ ನೀವು ಹೊಳ್ಳಿ ಮಾಡಿದ್ರಂದ್ರ ಅದನ್ನ ನಿಮ್ಗೆ ಬ್ಲ್ಯಾಕ್ ಮೇಲ್ ಮಾಡಕ್ ಸ್ಟಾರ್ಟ್ ಮಾಡ್ತಾರ. ಮೆಸೇಜ್ಗಳು ಮಾಡ್ತಾರ, ನಿಮ್ಗೆ ದುಡ್ಡಿಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಬೋದು, ಇಲ್ಲ ನನ್ನ ಮದ್ವೆ ಆಗಂತರ ಬ್ಲ್ಯಾಕ್ ಮೇಲ್ ಮಾಡ್ಬೋದು. ಏನೋ ಒಂದು ಆಸೆ ಹುಟ್ಟಿಸಿ ನಿಮ್ಗೆ ಮಾಡಿ ನಿಮ್ಮ ಫೇಸ್ಬುಕ್ನಾಗ ಹಾಕ್ತಾನ ಅದನ್ನ, ನೀವು ಈ ಥರ ಮೆಸೇಜ್ ಮಾಡಿದ್ದು, ಆಮೇಲೆ ಫೋಟೋಸ್ ಕಳಿಸಿದ್ದು, ನನ್ನ ಜೊತೆ ಫೋಟೋ ತೆಗ್ಕೊಂಡಿದ್ದು ಎಲ್ಲ ಹಾಕಿ ನಿಮ್ನ ಹೆದರಿಸ್ತಾರ ಅವ್ರು. ಅಂಥದಕ್ಕೆ ತಾವು ಯಾರು ಯಾರು ಬಲಿ ಆಗ್ಬಾರ್ದು. ಫಸ್ಟ್ ಬಿಫೋರ ಮಾಡೋಕ್ಕಿಂತ ಮೊದಲ ಅದನ್ನ ಯೋಚನೆ ಮಾಡ್ಬೇಕು, ಯೋಚನೆ ಮಾಡಿ ಮಾಡ್ಬೇಕು. ಯಾವ್ದೋ ಒಂದ್ ಏನೋ ಮಾಡಿದ್ರು ಈಗ ಎಲ್ಲಾರು ಇದು ಭಾಳ ಮಾಡ್ತೀರಿ ನೀವು ಇನ್ಸ್ಟಾಗ್ರಾಮ್ದಾಗ, ಏನವು ರೀಲ್ಸ್ ಮಾಡ್ತೀರಾ ಅಂತ ಯಾರಾರ ರೀಲ್ಸ್ ಯಾರ ಮಾಡಿರೇನ? ಹಾ, ಅಂಥವ್ ಯಾರು ಮಾಡಬಾರ್ದು. ರೀಲ್ಸ್ಗಳಂತೂ ಯಾರು ಮಾಡಕ್ ಹೋಗ್ಬಾರ್ದು. ಅವೆಲ್ಲ ಸುಮ್ಮನೆ ನಿಮ್ಮ ಜೀವನಕ್ಕ ತೊಂದರೆ ಕೊಡುವಂಥವು. ರೀಲ್ಸ್ ಮಾಡೋದ್ರಿಂದ ಆಗಿನ ಟೈಮಕ್ಕ ನಿಮ್ಗೆ ತಾತ್ಪೂರ್ತಿಕವಾಗಿ ಲೈಕ್ಗಳು ಬರ್ತಾವ, ನಿಮಗೆ ಖುಷಿ ಅನಸ್ತೈತಿ ಆ ಟೈಮ್ದಾಗ ಅಷ್ಟ. ಬಟ್ ಅದನ್ನ ಅದರಿಂದ ನಿಮಗೆ ಭಾಳ ತೊಂದರೆ ಆಗ್ತೈತಿ ಮುಂದೆ. ಈಗ ಏನೈತಿ ನಿಮ್ದ ಎಲ್ಲ ಎಜುಕೇಶನ್ ಟೈಮ್, ಹದಿನಾರು ವರ್ಷ ಅಂದ್ರೆ ನಿಮ್ದು ಓದೋ ಟೈಮ್ ಐತಿ. ಈಗ ಓದೋದು ಬರೆಯೋದು, ನಿಮ್ದು ಏನೈತಿ ವೈಯಕ್ತಿಕ ಕಾರ್ಯಗಳು ಮಾಡ್ಕೊಳ್ಳೋದು, ನಿಮ್ಮ ತಂದೆ ತಾಯಿ ಹೇಳಿದ ಕೆಲಸ ಕಾರ್ಯಗಳನ್ನ ಮಾಡೋದು ಮಾಡ್ಬೇಕು. ಅಷ್ಟು ಬಿಟ್ರೆ ಬ್ಯಾರೆದ್ರಾಗ ನೀವು ತಲೆ ಕೆಡಿಸ್ಕೋಬಾರ್ದು, ಬೇರೆ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಆಮೇಲೆ ಇನ್ನೂ ಒಂದ ಏನ್ ಮಾಡ್ತಾರ, ಸೈಬರ್ ಫ್ರಾಡ್ಗಳು ಜಾಸ್ತಿ ಆಗತ್ತಾವ ಈಗ. ಎಲ್ಲ ಫೋನ್ ಯೂಸ್ ಮಾಡ್ತಿರ್ತೀರಿ, ನಿಮ್ಮ ಮನ್ಯಾಗೂ ಹೇಳ್ರಿ, ನಿಮ್ಮ ತಂದೆ ತಾಯಿಗಳು ಫೋನ್ ಇರ್ತಾವ ಮನ್ಯಾಗ ಎಲ್ಲರ ಕಡೆನೂ ಆಲ್ಮೋಸ್ಟ್ ಪ್ರತಿಯೊಬ್ಬರು ಒಂದೊಂದು ಮೊಬೈಲ್ ಇಟ್ಕೊಂಡಿರ್ತಾರೆ. ಮನಿಗೆ ಒಂದ್ ಮೊಬೈಲ್ ಈಗ ವ್ಯಕ್ತಿಗಳ ಕಡೆ ಒಂದೊಂದು ಮೊಬೈಲ್ ಇರ್ತಾವ, ಅದೆಲ್ಲರಿಗೂ ಗೊತ್ತಿರುವಂಥದ್ದು. ಏನ್ ಮಾಡ್ತೀರಿ, ಒಂದ್ ಯಾವ್ದೋ ಲಿಂಕ್ ಕಳಿಸ್ತಾರ, ಎ ಪಿ ಕೆ ಫೈಲ್ಗಳಾಗಿರ್ಬೋದು, ಯಾವ್ದೋ ಒಂದ್ ಫ್ರಾಡ್ ಲಿಂಕ್ಗಳು ಬರ್ತಾವ, ಅದ್ರ ಮ್ಯಾಗ ಟಚ್ ಮಾಡಿದ್ರನ ನಿಮ್ದು ಅಕೌಂಟಿಂದ ದುಡ್ಡು ಇಮಿಡಿಯೇಟ್ ಡ್ರಾ ಆಗ್ತಾವ, ಹೋಗ್ಬಿಡ್ತಾವ. ಮತ್ತು ಫೈಲ್ಗಳಿಂದ ಏನ್ ನೀವು ಆ ಲಿಂಕ್ ಏನಾರ ಟಚ್ ಮಾಡಿದ್ರಂದ್ರ ಇಮಿಡಿಯೇಟ್ ಆಗಿ ಹೋಗ್ತಾವ ಅಮೌಂಟ್ ಎಲ್ಲ. ನಿಮ್ ಏನ್ ಅಕೌಂಟ್ನಾಗ ಇರ್ತಾವಲ್ಲ ಅಷ್ಟು ಅಮೌಂಟನ್ನ ಅವ್ರ ಅಕೌಂಟಿಗೆ ಹೋಗ್ಬಿಡ್ತಾವ. ಆಮೇಲೆ ನಾವು ಹುಡುಕೋತ ಹೋದಾಗ ಆ ವ್ಯಕ್ತಿಗಳು ನಮ್ಗೆ ಸಿಗೋದು ಭಾಳ ಕಮ್ಮಿ, ರೇರ್ ಚಾನ್ಸಸ್ ಕಡಿಮೆ ಇರ್ತಾವ. ಅದಕ್ಕೆ ಅದನ್ನ ಮಾಡೋಕ್ಕಿಂತ ಮೊದ್ಲ ಜಾಗೃತ ಆಗಿರ್ಬೇಕು. ಆಮೇಲೆ ನಿಮ್ದ ಒ ಟಿ ಪಿ ಹೇಳ್ರಿ, ನಿಮ್ದು ಇಂಥದ ನಂಬರಿಂದ ನಿಮ್ ದುಡ್ಡು ಬಂದೈತಿ, ನಾವು ನಿಮ್ಗೆ ಕೆಲಸ ಕೊಡ್ತೇವಿ, ವರ್ಕ್ ಫ್ರಮ್ ಹೋಮ್ ಕೊಡ್ತೇವಿ, ಆಮೇಲೆ ನಿಮ್ದು ಏನೇ ಕಿಸಾನ್ ಕಾರ್ಡದ ರೊಕ್ಕ ಅಮೌಂಟ್ ಜಮಾ ಆಗಿದಾವ, ಹಿಂಗೆಲ್ಲ ಹೇಳಿ ನಿಮ್ಗೆ ಫೋನ್ ಮಾಡ್ತಿರ್ತಾರೆ, ನಿಮ್ಮ ಮನೆಗೆಲ್ಲ ಫೋನ್ ಮಾಡ್ತಾರ. ಅವಾಗ ಏನ್ ಮಾಡ್ಬೇಕು, ಅದೆಲ್ಲ ಫೇಕ್ ಇರ್ತಾವ. ಏನು ಯಾರು ಫೋನ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಇದು ಒ ಟಿ ಪಿ ಯಾರು ಕೇಳೋದಿಲ್ಲ, ಬ್ಯಾಂಕ್ ಅವ್ರ ಆತನು ಒ ಟಿ ಪಿ ಕೇಳಂಗಿಲ್ಲ. ಅದಕ್ಕೆ ಅದನ್ನ ಒ ಟಿ ಪಿ ಬಾ ಅಂತ ಹೇಳಿ ನೀವು ಬಂದಿದ್ದೇನು ಒ ಟಿ ಪಿ ಹೇಳ್ಬಿಟ್ರಂದ್ರ ಎಲ್ಲ ಅಕೌಂಟಿಂದ ದುಡ್ಡು ಖಾಲಿ ಆಗ್ಬಿಡ್ತಾವ.
ಎಂಟ್ರಿ ಆಗ್ಬಿಡ್ದು ಒಬ್ರ ಸೆಂಟ್ರಿ ಇರ್ತಾರೆ ಠಾಣಾ ಪುಡಾರಿಗಾರರು ಅಂತ ಹೇಳಿ. ಅವ್ರ ಕೆಲಸ ಏನ, ಯಾರು ಬರ್ತಾರೆ ಸ್ಟೇಷನ್ಗೆ, ಯಾರು ಬರ್ತಾರೆ ಅವ್ರದೊಂದು ಇಲ್ಲಿ ವಿಸಿಟ್ ಬುಕ್ ಅಂತ ಇರ್ತೈತಿ.
ತಡ್ರಿ, ಇದು ಮುಗಿಲಿ.
ಅವ್ರ ಹೆಸರು, ಅವ್ರ ವಿಳಾಸ, ಮೊಬೈಲ್ ನಂಬರ್ ಎಲ್ಲ ಬರ್ಕೊಂತಾರೆ. ಹೈಯರ್ ಆಫೀಸರ್ಸ್ ಬಂದ್ರೆ ಕೊಡೋದು ಮತ್ತು ಯಾರು ಬಂದರು ಯಾರಿಲ್ಲ ಮಾಹಿತಿ ಹೇಳೋದು. ಏನು ಟೈಮ್ ಟೈಮ್ಗೆ ಇಲ್ಲೊಬ್ರು ಸೆಂಟ್ರಿ ಅಂತ ಇರ್ತಾರೆ. ನೀವು ಮೇಡಮ್ ಭೇಟಿ ಆಗ್ತೀನಿ ಅಂದ್ರೆ ಮೇಡಮ್ ಭೇಟಿ ಮಾಡಿಸ್ತಾರೆ. ಹಾಂ, ಇಲ್ಲ ಈ ಕಡೆ ಬೇರೆ ಏನಾದ್ರು ವೆರಿಫಿಕೇಶನ್ ಇತ್ತು ಆ ಕಡೆ ಭೇಟಿ ಮಾಡಿಸ್ತಾರೆ, ಹೇಳ್ತಾರೆ.
ಹ್ಮ್ ಬರ್ರಿ ಬರ್ರಿ ನಿಲ್ರಿ.
ನೆಕ್ಸ್ಟ್ ಇಲ್ಲಿ ಬರ್ರಿ.
ಸ್ಕೂಲ್ ಒಳಗೆ ಹೆಡ್ ಮಾಸ್ಟರ್ ಅಂತೇಳಿ ಯಾವ ರೀತಿ ಇರ್ತಾರಲ್ಲ, ಒಬ್ರು ಹೆಡ್ ಇರ್ತಾರಲ್ಲ, ಆ ರೀತಿ ನಮ್ಮ ಸ್ಟೇಷನ್ಗೆ ಹೆಡ್ ಅಂತಂದ್ರೆ ನಮ್ಮ ಪಿ ಎಸ್ ಐ ಅವ್ರು ಇರ್ತಾರೆ. ಸದ್ಯಕ್ಕೆ ನಮ್ಮ ಪಿ ಎಸ್ ಐ ಸವಿತಾ ಮುನ್ಯಾಳ್ ಅಂತೇಳಿ ಪಿ ಎಸ್ ಐ ಮೇಡಮ್ ಅವ್ರು ಅದಾರ. ಇವರು ನಮ್ಮ ಸ್ಟೇಷನ್ ಹೆಡ್. ನಾವೆಲ್ಲ ನಮ್ಮ ಪೊಲೀಸರು ಹವಾಲ್ದಾರ್ಗಳೆಲ್ಲ ನಮ್ಮ ಮೇಡಮ್ ಅವ್ರ ಅಂಡರ್ ಕೆಲಸ ಮಾಡ್ತೀವಿ. ನಿಮಗೆ ಯಾವುದೇ ರೀತಿ ತೊಂದರೆ ತೊಂದರೆ ಇರಲಿ, ಏನೋ ಜಗಳ, ಆಕ್ಸಿಡೆಂಟ್ ಆಗಲಿ, ಏನೋ ಆಗಲಿ, ನಿಮಗೆ ಯಾವುದೇ ರೀತಿ ಏನೋ ಹೆಲ್ಪ್, ನಮ್ಮ ಪೊಲೀಸರ ಹೆಲ್ಪ್ ಬೇಕು ಅನಿಸ್ತಂತಂದ್ರೆ ಅವಾಗ ನೀವೇನು ಮಾಡೋದು, ಬಂದ ಆ ಟೇಬಲ್ಗೆ ನಂದು ಹೆಸರು, ನಿಮ್ದು ಹೆಸರು ಎಂಟ್ರಿ ಮಾಡಿಸೋದು. ನಮ್ಮ ಮೇಡಮ್ ಅವ್ರಿಗೆ ಭೇಟಿ, ಪಿ ಎಸ್ ಐ ಅವ್ರಿಗೆ ಭೇಟಿ ಅಂದ್ರೆ ಇಲ್ಲಿ ಬರಬೇಕು. ಈ ಚೇಂಬರ್ದಲ್ಲಿ ಪಿ ಎಸ್ ಐ ಅವ್ರ ಇರ್ತಾರೆ, ಅವ್ರ ಕಡೆ ಭೇಟಿ ಆಗೋದು, ನಿಮ್ಮ ತೊಂದರೆಗಳನ್ನ ಹೇಳ್ಕೋದು. ನಿಮ್ಮ ಕುಟುಂಬದ ಸಮಸ್ಯೆ ಆಗಲಿ, ನಿಮ್ಮ ತೊಂದರೆಗಳೇನು ಇದ್ರು, ಯಾರೋ ಜಗಳ ಮಾಡಿರಲಿ, ಆಕ್ಸಿಡೆಂಟ್ ಇರಲಿ, ಕಳ್ಳತನ ಆಗಲಿ, ಯಾವುದೇ ರೀತಿ ನಿಮ್ಗೆ ಯಾರೋ ಚುಡಾಯಿಸ್ಲಿ ಅಥವಾ ಮೊಬೈಲಲ್ಲಿ ಏನೋ ಫ್ರಾಡ್ ಆಗಲಿ, ಅಕೌಂಟಲ್ಲಿ ರೊಕ್ಕ ಹೋಗಲಿ, ಏನೋ ಈ ರೀತಿ ಏನೋ ತೊಂದರೆ ಇದ್ರೆ ಬಂದು ಹೇಳಿದ್ರಂದ್ರೆ ಅವರು ನಿಮಗೆ ಮುಂದಿಂದ ಏನೇನು ಮಾಡ್ಬೇಕು ಅನ್ನೋದು ಹೇಳ್ತಾರೆ. ಅದ್ರ ಬಗ್ಗೆ ಮುಂದಿಂದ ನಿಮ್ಮ ಸಮಸ್ಯೆನ ಬಗೆಹರಿಸ್ತಾರೆ. ಹಾಂ, ಬರ್ರಿ ಅಂತೇಳಿ ಸ್ಟೇಷನ್ ಕಾವಲು ಮಾಡ್ತಾರೆ. ಅವ್ರು ಬಂದವ್ರದೆಲ್ಲ ಹೆಸರು ಡೀಟೇಲ್ಸ್ ಬರ್ಕೋತಾರ, ಅವ್ರಿಗೆ ಏನು ತೊಂದರೆ ಐತಿ ಅನ್ನೋದು ಬರ್ಕೋತಾರ, ಅದ್ರ ಮುಂದಿನ ರೀತಿ ಅವ್ರಿಗೆ ಕಳಿಸ್ತಾರೆ. ಆಮೇಲೆ ಈ ಟೇಬಲ್ ಇರ್ತೈತಲ್ಲ, ಇವೆರಡು table twenty four into seven ಅಂದ್ರೆ ವಾರದ ಏಳು ದಿವಸ ಮತ್ತು ಇಪ್ಪತ್ನಾಲ್ಕು ಗಂಟೆ, ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತೀವಿ. ಈ ಟೇಬಲ್ಗೆ ಒಬ್ರು ಹವಾಲ್ದಾರ್ ಅಂತ ಇರ್ತಾರೆ. ಅವ್ರೇನ್ ಮಾಡ್ತಾರೆ, ನಿಮ್ಮ ತೊಂದರೆಗಳನ್ನ ಏನಿದ್ರು, ನಿಮ್ಮ ಸಮಸ್ಯೆ, ಜಗಳ, ಯಾವುದೇ ರೀತಿ ತೊಂದರೆ ಇದ್ರು ಅವ್ರು ಬರ್ಕೋತಾರ. ಬರ್ಕೊಂಡು ನಿಮ್ಗೆ ಯಾರು ತೊಂದರೆ ಕೊಟ್ಟಿರ್ತಾರಲ್ಲ ಅವ್ರನ್ನ ಕರೆಸ್ತಾರ, ಕರೆಸಿ ವಿಚಾರ ಮಾಡ್ತಾರ. ಆಮೇಲೆ ಮುಂದೆ ನೀವು ಎಫ್ ಐ ಆರ್ ಮಾಡ್ಬೇಕಪ್ಪ, ಕೋರ್ಟಿಗೆ ಕಳಿಸ್ಬೇಕು, ಅಥವಾ ನಮ್ಮನ್ನ ಕಳ್ಸ್ಯಾರ, ನಮ್ಗೆ ಬಡ್ದಾರ, ನಮ್ಮ ಮನೆಗೆ ಕಳ್ತನ ಮಾಡ್ಯಾರ, ನಮ್ಮನ್ನ ಆಕ್ಸಿಡೆಂಟ್ ಮಾಡ್ಯಾರ, ಅವ್ರನ್ನ ನಾವು ಕೋರ್ಟಿಗೆ ಕಳಿಸ್ಬೇಕು, ಜೈಲಿಗೆ ಹಾಕ್ಬೇಕಂತಂದಾಗ ಇವ್ರು ಏನ್ ಮಾಡ್ತಾರೆ, ಮೇಡಮ್ ಅವ್ರಿಗೆ ಭೇಟಿ ಮಾಡ್ತಾರ. ಅಲ್ಲಿಂದ ಕೆ ಎಫ್ ಐ ಆರ್ ಮಾಡಬೇಕು, ಕೋರ್ಟಿಗೆ ಕಳ್ಸ್ಬೇಕಂತಂದ್ರೆ ಈ ತನಿಖಾ ವಿಭಾಗ ಅಂತ ಇರ್ತೈತಿ, ಇವ್ರ ಕಡೆ ಕಳಿಸ್ಕೊಡ್ತಾರೆ. ಬರೀ ಒಳಗೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಕೇಸ್ ಮಾಡಿ ಅವ್ರನ್ನ ಏನೋ ಕೋರ್ಟಿಗೆ ಕಳಿಸುವಂತ ವ್ಯವಸ್ಥೆ ಮಾಡ್ತಾರೆ. ಕೋರ್ಟಿಗೆ ಕಳ್ಸೋದು ಅಥವಾ ಮುಂದೆ ಜೈಲಿಗೆ ಹಾಕೋದು ಅಥವಾ ಮಾಡ್ತಾರೆ. ಹಾ, ಈಗ ನಿಮ್ಗೆಲ್ಲ ಅಂಡರ್ ಎಷ್ಟು ಹದಿನಾರು ವಯಸ್ಸಲ್ಲ, ಹದಿನೆಂಟು ವಯಸ್ಸಿಗಿಂತ ಕೆಳಗಡೆ ಇದ್ದಾಗ ನಿಮ್ಗೇನಾದ್ರು ಒತ್ತಾಯಪೂರ್ವಕವಾಗಿ ಬಾಲ್ಯ ವಿವಾಹ ಅಂದ್ರೆ ಹದಿನೆಂಟು ವಯಸ್ಸಿಗಿಂತ ಜೈಲು ಅಂತ ಅಂತೀವಲ್ಲ, ಈ ರೀತಿ ಒಂದು ಇದನ್ನ ಇಟ್ಕೊಂಡಿರ್ತೀವಿ. ಯಾರೇ ನಿಮ್ಮ ತಪ್ಪು ಮಾಡಿ ಯಾವುದೇ ಒಂದು ಅಪರಾಧ ಮಾಡಿರ್ತಲ್ಲ ಅವ್ರನ್ನ ನಾವು ಇಪ್ಪತ್ತು ದಿನ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಮ್ಮ ಸ್ಟೇಷನಲ್ಲಿ ಇಟ್ಕೋತ ಅವಕಾಶ ಐತಿ. ಅವ್ರನ್ನ ತೊಗೊಂಬಂದ ಈ ಜೈಲಿನ ಹಾಕ್ತೀವಿ. ಇಲ್ಲಿ ಹಾಕಿದ್ರೆ ಅವ್ರು ಯಾರ ಜೊತೆ ಮಾತಾಡಂಗಿಲ್ಲ, ಅವ್ರಿಗೆ ಏನು ಏನು ಸಿಗೋದಿಲ್ಲ, ಮೊಬೈಲ್ ಇರಲ್ಲ, ಏನೂ ಇರಲ್ಲ. ಅದೇ ಒಂಥರ ಮೊಬೈಲ್ ಬಿಟ್ಟಿರೋದು ಅಥವಾ ಜನರ ಜೊತೆ ಮಾತಾಡ್ಕೋತ ಇರ್ಲಾರ್ದ ಇರ್ಬೇಕಂದ್ರೆ ಅದ.
ಇದು ನಮ್ಮ ಸ್ಟೇಷನ್ದ ಠಾಣಾ ಬರಹಗಾರ ಕೊಠಡಿಯಿಂದ ರೈಟರ್ ಅಂತ ರೂಮ್ ಇರ್ತೈತಿ. ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ passport, job, private job, government job verification ಮಾಡ್ತಾರೆ. ಆಮೇಲೆ ಲೈಸೆನ್ಸ್ಗಳ ಬಗ್ಗೆ ವೆರಿಫಿಕೇಶನ್ ಮಾಡ್ತಾರೆ. ನೀವು ಹೊರದೇಶಕ್ಕೆ ಪ್ರವಾಸ ಅಥವಾ ವಾಸ ಮಾಡಲಿಕ್ಕೆ ಅಥವಾ ಜಾಬ್ ಮುಂದೆ ದೊಡ್ಡವರಾಗಿ ನಾ ಇಂಜಿನಿಯರು, ಡಾಕ್ಟ್ರು ಮತ್ತೊಂದೇನೋ ಆಗಿ ನೀವು ಹೊರದೇಶಕ್ಕೆ ಹೋಗ್ತೀವಿ ಅಂತಂದ್ರೆ ನಿಮ್ಗೆ ಪಾಸ್ಪೋರ್ಟ್ ಅನ್ನೋದು ಬೇಕಾಗ್ತೈತಿ. ಆ ಪಾಸ್ಪೋರ್ಟ್ ತೊಗೋಬೇಕಂತಂದ್ರೆ ನೀವು ಆನ್ಲೈನ್ದಾಗ ಅಪ್ಲಿಕೇಶನ್ ಹಾಕ್ತೀರಿ. ಆನ್ಲೈನ್ ಸೆಂಟರ್ದ ಅಪ್ಲಿಕೇಶನ್ ಹಾಕಿದ್ರೆ ಅದು ನಮಗೆ ಇಲ್ಲಿ ಕಂಪ್ಯೂಟರ್ಗೆ ಆನ್ಲೈನ್ದಾಗ ಬರ್ತೈತಿ. ಅವಾಗ ನಾವೇನು ಮಾಡ್ತೀವಿ, ನಿಮ್ಮನ್ನ ನೀವು ಯಾವ ಊರು ಇರ್ತೀವಿಲ್ಲ, ಯಾವ ಓಣಿ ಇರ್ತೀರಲ್ಲ ಅಲ್ಲಿ ಪೊಲೀಸರನ್ನ ಕಳಿಸ್ಕೊಟ್ಟು ನಿಮ್ಮನ್ನ ಕರ್ಕೊಂಬರ ಅಂತ ಹೇಳ್ತೀವಿ. ನೀವು ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ತಂದೆ ಮತ್ತು ನಿಮ್ಮ ಆಜು ಬಾಜು ಅಕ್ಕಪಕ್ಕ ಮನೆಯವ್ರನ್ನ ಕರ್ಕೊಂಬಂದು ನಮ್ಮ ಬಗ್ಗೆ ನಿಮ್ಮ ಬಗ್ಗೆ ವಿಚಾರ ಮಾಡ್ಬೇಕಂತೇಳಿ ಕರೆಸ್ತೀವಿ. ಅವಾಗ ವಿಚಾರಣೆ ಏನು ಮಾಡ್ತೀವಿ ಅಂತಂದ್ರೆ ನಿಮ್ಮ ಮೇಲೆ ಯಾವುದೇ ರೀತಿ ಕೇಸ್ ಇರಬಾರ್ದು, ಕೇಸ್ ಅದಾವೋ ಇಲ್ಲ ಅಂತ ವಿಚಾರ ಮಾಡ್ತೀವಿ. ಅಥವಾ ಮತ್ತು ನೀವು ಯಾವುದೇ ರಾಜಕೀಯ ಪಕ್ಷ, ರಾಜಕೀಯ ವ್ಯಕ್ತಿಗಳಾಗಿ ಅದಿರೋ ಅನ್ನೋದು ವಿಚಾರ ಮಾಡ್ತೀವಿ. ಆಮೇಲೆ ನಿಮ್ಮ ಗುಣ ನಡತೆ ಯಾವ ರೀತಿ ಐತಿ ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ತೀವಿ. ಅಂದ್ರೆ ನೀವು ಏನೋ ಜಗಳಗಂಟದಿರೋ ಅಥವಾ ಸಂಭಾಯ್ತ ಇರೋ ಎಲ್ಲ ವಿಚಾರ ಮಾಡಿ ನೀವು ಚಲೋ ಇದೀರ ಅಂತಂದ ಅಂಥೇಳಿ ಅನ್ಸಿದಾಗ ನಿಮ್ಮ ಅಕ್ಕಪಕ್ಕ ಮನೆಯದವರು ಅಥವಾ ನಿಮ್ಮ ಊರನವರೆಲ್ಲ ಚಲೋ ಅದಾರಿ, ಅವ್ರಿಗೆ ಮಾಡಿಕೊಡ್ರಿ ಅಂತ ಅನ್ಸಿತ ಅವ್ರು ಹೇಳಿದ್ರಂದ್ರೆ ಅದ ಒಂದು ರಿಪೋರ್ಟ್ ನಾವು ಆನ್ಲೈನ್ದಾಗ ಸಬ್ಮಿಟ್ ಮಾಡ್ತೀವಿ. ನಿಮ್ಗದ ಪಾಸ್ಪೋರ್ಟ್ ನೀವು ಚಲೋ ಇದ್ರಿ ಅಂದ್ರೆ ಅದು ಸಬ್ಮಿಟ್ ಆಗಿಂದ ಆನ್ಲೈನ್ದಾಗ ಪಾಸ್ಪೋರ್ಟ್ ಏನಾಗುತ್ತೆ ನಿಮ್ಮ ಮನೆಗೆ ಬರ್ತೈತಿ. ಇವಾಗ ಏನು ಮಾಡ್ತೀವಿ ಅಂದ್ರೆ ಇಲ್ಲಿ ಗುಂಡುಗಳನ್ನ ಹಾಕೋದಿರ್ತೈತಿ. ಇದರಲ್ಲಿ ಹತ್ತು ಗುಂಡುಗಳು ಹಿಡಿತಾವೆ. ಈ ರೀತಿ ಲೋಡ್ ಮಾಡ್ತೀವಿ. ಲೋಡ್ ಮಾಡಿ ಈ ರೀತಿ ಹೊರಡ್ಬಿಡ್ತೀವಿ. ಅವಾಗ ಎಳ್ಕೊಂಡು ಹೋಗುತ್ತೆ. ಈ ಸದ್ಯಕ್ಕೆ ನಾವು ಇದರಲ್ಲಿ ಗುಂಡು ಹಾಕಿರಂಗಿಲ್ಲ. ಏನಾದರೂ ಮುಂದೆ ಎಮರ್ಜೆನ್ಸಿ ಏನೋ ಪ್ರತಿಭಟನೆ, ದೊಡ್ಡ ಪ್ರಮಾಣ ಗಲಾಟೆ ಅತಿ ಆಗಿರ್ತವಲ್ಲ, ಅವಾಗ ಮಾತ್ರ ಗುಂಡುಗಳನ್ನ ಹಾಕ್ತೀವಿ. ಉಳ್ದಿ ಟೈಮ್ದಾಗ ಹಾಕಲ್ಲ, ಗೊತ್ತಾಯ್ತಾ? ಈ ರೀತಿ ರೈಫಲ್ಗಳು ಎಲ್ಲ ಸ್ಟೇಷನ್ದಲ್ಲಿ ಇರ್ತಾವೆ. ಮತ್ತು ಪಿ ಎಸ್ ಐ ಮೇಡಮ್ ಅವರು ಪಿ ಎಸ್ ಐಗಳಿಗೆ ಪಿಸ್ತೂಲ್ಗಳನ್ನ ಕೊಟ್ಟಿರ್ತಾರೆ. ಹ್ಞೂ ಅವರ ಯಾವುದೇ ರೀತಿ ಮನೆ ಕಳ್ಳತನ, ಸರ ಕಳ್ಳತನ, ಮೋಟರ್ ಸೈಕಲ್ ಕಳ್ಳತನ, ಯಾವುದೇ ವಸ್ತು ಇದನ್ನ ಕಳ್ಳತನ ಅದಲ್ಲ ಆ ವಿಭಾಗ ಇದೆ. ಇಲ್ಲಿ ಒಬ್ರು ಪಿ ಎಸ್ ಐ ಇರ್ತಾರೆ, ಆಮೇಲೆ ಅವ್ರ ಸಿಬ್ಬಂದಿ ಇರ್ತಾರೆ. ಅವರು ಆ ಕಳ್ಳತನ ಪ್ರಕರಣಗಳನ್ನ ಮಾಡಿದವ್ರು ಯಾರು ಅನ್ನೋದನ್ನ ಕಂಡುಹಿಡಿದು ಪತ್ತೆ ಹಚ್ಚಿ ಅವ್ರ ಮೇಲೆ ಅದನ್ನ ನಿಮ್ದೇನು ಮ- ಇದು ಹೋಗಿರ್ತೈತಲ್ಲ ಐಟಮ್, ಅದನ್ನ ಹೊಳ್ಳಿ ನಿಮ್ಗೆ ಕೊಡಿಸುವಂತ ವ್ಯವಸ್ಥೆ ಮಾಡ್ತಾರೆ. ಆಯ್ತಾ? ಬರ್ರಿ.